Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಮಿಷಿನ್ದು ವೀಲ್ ಟೈಟ್ ಆದರೆ, ಅದಕ್ಕೆ ದಾರ ಸಿಕ್ಕೊಂಡು ಟೈಟ್ ಆದರೆ ತುಂಬಾ ಈಸಿಯಾಗಿ ಯಾವ ರೀತಿ ತೆಗಿಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಇದು ತುಂಬಾ ಸ್ಟಕ್ ಆಗಿಬಿಟ್ಟಿದೆ. ಬೇರೆ ಕಡೆ ಎಲ್ಲ ದಾರ ಸಿಕ್ಕಾಕೊಂಡ್ರೆ ನಾವು ಕಳೆದು ತೆಗಿಬೋದು. ಸೊ ಇದನ್ನು ಕಳೆಯೋದಕ್ಕೆ ಆಗೋದಿಲ್ಲ. ಕಳೆದ್ರೆ ಅದು ಮಧ್ಯೆ ನೋಡಿ, ನಾನು ಇವಾಗ ತೋರಿಸ್ತಿದ್ದೀನಿ ಅಲ್ವಾ, ಅದ್ರ ಮಧ್ಯದಲ್ಲಿ ಹೋಗಿ ದಾರ ಸಿಕ್ಕಾಕೊಂಡಿರುತ್ತೆ. ಸುಮಾರು ಜನಕ್ಕೆ, ಬಿಗಿನರ್ಸ್ಗೆ, ನನಗೂ ಫಸ್ಟ್ ಫಸ್ಟ್ ಇದು ಗೊತ್ತಾಗ್ತಿರ್ಲಿಲ್ಲ. ನಾನು ಕೂಡ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡ್ತಾಯಿದ್ದೆ ಯಾವ ರೀತಿ ತೆಗಿಬೇಕು ಅಂತ. ಹಾಗಾಗಿ ನಾನಿವಾಗ ನಿಮಗೆ ಹೇಗೆ ಸುಲಭವಾಗಿ ತೆಗಿಬೋದು ಅಂತ ನೋಡಿ, ಎಷ್ಟು ಅಳ್ಳಾಡ್ತಾನೆ ಇಲ್ಲ, ಆ ರೀತಿ ಸ್ಟಕ್ ಆಗಿಬಿಟ್ಟಿದೆ. ಯಾಕಂದರೆ ಮಧ್ಯ ದಾರ ಹೋಗಿ ಸಿಕ್ಕಾಕೊಂಡಿದೆ. ಅದಕ್ಕೋಸ್ಕರ ಇದನ್ನು ಹೇಗೆ ಸುಲಭವಾಗಿ ನಾವು ತೆಗಿಬೋದು ಅಂತ ತೋರಿಸ್ತೀನಿ. ನೋಡಿ, ಸೂಜಿ ಕೂಡ ಅಳ್ಳಾಡ್ತಾ ಇಲ್ಲ ದಾರ ಸಿಕ್ಕಾಕೊಂಡಿರೋದ್ರಿಂದ. ಅದಕ್ಕೆ ಒಂದೇ ಒಂದು ಟ್ರಿಕ್ಸ್ನ ಯೂಸ್ ಮಾಡಿ. ಇದನ್ನು ಯೂಸ್ ಮಾಡೋದ್ರಿಂದ ನೀವು ಬೇಗ ದಾರನ ಪೂರ್ತಿಯಾಗಿ ರಿಮೂವ್ ಮಾಡ್ಬೋದು. ನೀವು ಬಿಚ್ಚಿ ನೀವು ತೆಗೆಯೋದ್ಕಿಂತನೂ ಕೂಡ ಪೂರ್ತಿ ರಿಮೂವ್ ಮಾಡ್ಬೋದು. ಅದನ್ನು ಬಿಚ್ಚಿ ಕೂಡ ತೆಗಿಬೋದು, ಬಟ್ ಅದಕ್ಕೆ ಮೆಕ್ಯಾನಿಕ್ ಆಗಬೇಕಾಗುತ್ತೆ. ನಾವು ಬಿಚ್ಚಿನ ಅದನ್ನು ತೆಗೆದು ಮತ್ತೆ ಜೋಡಿಸೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನೀವು ಈ ಟಿಪ್ಸ್ನ ಫಾಲೋ ಮಾಡಿ. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೋಡಿ, ಇವಾಗ ಇದು ಫುಲ್ ಟೈಟ್ ಆಗಿದೆ ಅಲ್ವಾ? ನೀವು ಯಾವುದೇ ರೀತಿ ಸ್ಕ್ರೂ ಡ್ರೈವರ್ ಕೂಡ ತಗೊಂಡು ತೆಗೆಯೋದಕ್ಕೂ ಕೂಡ ಆಗೋದಿಲ್ಲ. ಹಾಗೆಯೇ ಅಲ್ಲಿ ಸ್ಪೇಸ್ ಕೂಡ ಇಲ್ಲ. ನೀವು ಕೈ ಹಾಕಿ ತೆಗಿತೀನಿ ಅಂತಂದ್ರೂ ಸ್ಪೇಸ್ ಇಲ್ಲ. ಹಾಗಾಗಿ ನಾನು ಹೇಳ್ಕೊಡುವಂಥ ಈ ಟಿಪ್ಸ್ನ ಫಾಲೋ ಮಾಡಿ. ಇವಾಗ ನೋಡಿ, ಇದಕ್ಕೆ ಮ್ಯಾಚ್ ಬಾಕ್ಸ್ ಬೇಕು ಅಷ್ಟೇ. ಒಂದೇ ಒಂದು ಟ್ರಿಕ್ಸ್ ಯೂಸ್ ಮಾಡಿದ್ರೆ ಸಾಕು. ಮ್ಯಾಚ್ ಬಾಕ್ಸ್ನ ತಗೊಂಡು ನೀವು ಅಲ್ಲಿ ದಾರ ಸಿಕ್ಕಾಕೊಂಡಿರುತ್ತೆ ಅಲ್ವಾ, ಅಲ್ಲಿಗೆ ಹಿಡಿಬೇಕಾಗುತ್ತೆ. ಈ ರೀತಿ ಹಿಡಿದ್ರೆ ಅಲ್ಲಿ ಸಣ್ಣ ಸಣ್ಣದಾಗಿರೋ ಸಿಕ್ಕಾಕೊಂಡಿರೋ ದಾರ ಎಲ್ಲ ಬೆಂದೋಗುತ್ತೆ. ಆವಾಗ ನಿಮಗೆ ವೀಲ್ ಅನ್ನೋದು ಲೂಸ್ ಆಗುತ್ತೆ. ನೋಡಿ, ಇವಾಗ ತೋರಿಸ್ತೀನಿ ನಾನು. ಈ ರೀತಿ ಇಟ್ಕೊಳ್ಳಿ, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಇದು ಕಬ್ಬಣ ಅಲ್ವಾ, ಹಾಗಾಗಿ ನೀವು ಆ ರೀತಿ ಸುಡೋದ್ರಿಂದ ಕೂಡ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ನಿಮ್ಗೆ ಎಲ್ಲೇ ದಾರ ಸಿಕ್ಕಾಕೊಂಡ್ರೂ ಕೂಡ ನೀವು ಈ ಟ್ರಿಕ್ಸ್ನ ಫಾಲೋ ಮಾಡ್ಬೋದು. ಇವಾಗ ನೋಡಿ, ಅಲ್ಲಿರುವಂಥ ದಾರ ಸಿಕ್ಕಾಕೊಂಡಿರೋದೆಲ್ಲ ಬೆಂದೋಗಿರುತ್ತೆ. ಇವಾಗ ನೋಡಿ ಎಷ್ಟು ಲೂಸ್ ಆಯಿತು ಅಂತ ನೋಡಿದ್ರಲ್ಲ, ಎಷ್ಟು ಸುಲಭವಾಗಿ ರಿಮೂವ್ ಮಾಡ್ಬೋದು ದಾರನ ಅಂತ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಎಲ್ಲೂ ಕೂಡ ಎಷ್ಟು ನೀವು ಯಾವಾಗಲಾದರೂ ಅಷ್ಟೇ ಒಂದು 3 ತಿಂಗಳಿಗೆ ಒಂದು ಸಲ ಈ ರೀತಿ ಟ್ರೈ ಮಾಡ್ತಾ ಇರಲಿ. ಸಣ್ಣ ಪುಟ್ಟ ದಾರ ಸಿಕ್ಕಾಕೊಂಡಿದ್ರು ಕೂಡ ನಿಮಗೆ ರಿಮೂವ್ ಆಗುತ್ತೆ. Thank you so much.